ಇಂದಿರಾ ಕ್ಯಾಂಟೀನ್ ಬಳಿ ನಿರ್ಮಾಣ ಮಾಡಿರ್ತಕ್ಕಂಥ ತೊಂಬತ್ಮೂರು ಸ್ಟಾಲ್ಗಳೇನಿದೆ, ಆ ಸ್ಟಾಲ್ಗಳು ಅಸಮರ್ಪಕವಾಗಿದೆ ಮತ್ತು ಅವೈಜ್ಞಾನಿಕವಾಗಿದೆ.
ನೋಡಿ, ಈಗ ಹದಿನೈದು ಬರೋ ತಿಂಗಳು ಐದು ತಾರೀಕಿಗೆ ಒಂದು ಸಲ ಬರ್ತೀವಿ ಅಂತ ಹೇಳ್ತಾರೆ. ವಾರದಲ್ಲಿ ಕಂಟಿನ್ಯೂ ಬರ್ತಾರೆ ಅಲ್ಲಿ ನಮ್ಮನ್ನು ಎಬ್ಬಿಸ್ಲಿಕ್ಕೆ.
ಈ ಬಿ ಜೆ ಪಿ ನಗರಾಡಳಿತ I D ಕಾರ್ಡನ್ನು ಕೊಡದೆ ವಿಳಂಬ ಮಾಡಿರ್ತಕ್ಕಂಥದ್ದು ಮತ್ತು ರಾಜಕೀಯ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ.
ನಮಗೆ ಐ ಡಿ ಕಾರ್ಡ್ ಒಂದು ಗೌರ್ಮೆಂಟ್ ಇದು ಮಾಡಿದರೆ ನಮಗೆ ಧೈರ್ಯದಲ್ಲಿ ಒಂದು ವ್ಯಾಪಾರ ಮಾಡ್ಬೋದಲ್ಲ ನಮಗೆ.
ಐ ಡಿ ಕಾರ್ಡ್ ಕೊಡೋದಿಲ್ಲ, ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು ಮಾಡಿಸ್ತೀವಿ ಅಂತೇಳಿ ಹೆದರಿಕೆ ಹಾಕಕತ್ತಾರ.
ಒಂದು ವ್ಯಕ್ತಿ ಮೊನ್ನೆ ಮೇಯರನ್ನ ಭೇಟಿ ಮಾಡಿದಂಥ ವ್ಯಕ್ತಿಯನ್ನ, ಮೇಯರಿಗೆ ಶಾಲ ಹಾಕಿದಂಥ ವ್ಯಕ್ತಿಗೆ ಇವತ್ತು ಆತನ ಜಾಗವನ್ನು ಬಿಟ್ಟು ಬೇರೆಯವರು ಮಾಡುವಂಥ ಜಾಗದಲ್ಲಿ ಕೂತು ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಕೆಲವರಿಗೆ ಅದು ಬೇಡ, ಅವರೇ ರಾಜ್ಯಕ್ಕೆ ಮಾಡುವ ಅಂತೇಳಿ ನಡೀತಾರೆ. ಆದರೆ ನಾವು ಅದಕ್ಕಿಲ್ಲ. ಎಲ್ಲ ಬೀದಿ ಬದಿ ವ್ಯಾಪಾರವರು ನಾವು ಸಿ ಎಚ್ನಲ್ಲಿ ಇದ್ದವರು, ಈಗ ಸಹ ಸಿ ಎಚ್ನಲ್ಲಿ ಇದ್ದೇವೆ. ಕೆಲವರು ನಮ್ಮನ್ನು ದೂರ ಮಾಡಿದ್ದಾರೆ, ನಮಗೆ ಅದು ಬೇಡ, ಇದು ಸಾಕು, ಇದು ಸಾಕು, ಅದು ಸಾಕು ಹೇಳಿ. ನಾವು ಬೀದಿ ಬದಿಯಲ್ಲಿ ಸಿ ಎಚ್ನಲ್ಲೇ ನಾವು ಇಷ್ಟು ತನಕ ಇದ್ದದ್ದು. ನಲವತ್ತು ವರ್ಷದಿಂದ ಲೇಡಿ ಗೋಸ್ಕರ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತೀವಿ. ಈಗೀಗ ಕುರುಕುಲ ಸ್ವಲ್ಪ ಕೆಲವರ ಮಾತುಗಳೆಲ್ಲ ಒಂದು ನಮೂನೆ ಮಾತುಗಳು ಮಾತಾಡ್ತಾರೆ, ಭೇದ ಭಾವದಲ್ಲಿ ಮಾತಾಡ್ತಾರೆ. ನಾವು ಹಾಗೆಲ್ಲ ಸಿ ಎಚ್ನಲ್ಲೆಲ್ಲ ನಮ್ಮ ಪಂಗಡಗಳು ಒಟ್ಟಿಗಿದ್ದೇವೆ. ಕೆಲವರು ಈಗ ಹೊಸ ಹೊಸತು ಒಂದೊಂದು ಟೈಪ್ ಮಾತಾಡ್ತಾರೆ, ಅದಕ್ಕೆ ನಮಗೆ ಭಾರಿ ಮನಸ್ಸಿಗೆ ನೋವಾಗ್ತಾ ಉಂಟು. ನಾವು ಇಷ್ಟು ಹೇಳುವುದು, ಬೀದಿ ಬದಿ ವ್ಯಾಪಾರವನ್ನು ನಮಗೆ ಕಾಪಾಡಿ ಅನ್ನ ಕೊಟ್ಟದ್ದು ಸಿ I T, ಇದನ್ನು ಯಾವಾಗಲೂ ನಾವು ಮರೆಯುವುದಿಲ್ಲ.
ಬೀದಿ ಬದಿ ವ್ಯಾಪಾರಸ್ಥರ ವಿವಿಧ ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ mangaluru ಮಹಾನಗರ ಪಾಲಿಕೆಯೊಳಗಡೆ ಟೈಗರ್ ಕಾರ್ಯಾಚರಣೆ ನಡೆಸಿ ಆ ಟೈಗರ್ ಕಾರ್ಯಾಚರಣೆಯಿಂದ ಸಂತ್ರಸ್ತರಾದಂತಹ ಮತ್ತು ಬದುಕು ಅತಂತ್ರವಾದಂತಹ ಅನೇಕ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಸಿ I T U ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಇವತ್ತು ಹೋರಾಟ ಮಾಡ್ತಾ ಇದೆ. mangaluru ಮಹಾನಗರ ಪಾಲಿಕೆ ಒಳಗಡೆ ಆರುನೂರ ಅರವತ್ತೇಳು ಜನರಿಗೆ I D ಕಾರ್ಡನ್ನು ಮುದ್ರಣ ಮಾಡಿ ಎರಡು ವರ್ಷ ಕಳೆದರೂ ಕೂಡ ಇವತ್ತಿನವರೆಗೆ I D ಕಾರ್ಡನ್ನು ಕೊಡ್ತಾ ಇಲ್ಲ. ಇವತ್ತು ರಾಜಕೀಯ ಹಸ್ತಕ್ಷೇಪ ಮಾಡಿ ಮತ್ತು ಜನರ ಅಭಿಪ್ರಾಯವನ್ನು ತೆಗೆದುಕೊಳ್ಳದೆ, ಬೀದಿ ಬದಿ ವ್ಯಾಪಾರಸ್ಥರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇವತ್ತು ಆ ಪ್ರಕ್ರಿಯೆಗಳು ಮಹಾನಗರ ಪಾಲಿಕೆಯೊಳಗೆ ನಡೀತಾ ಇರುವಂಥದ್ದು ಮತ್ತು ಅಧಿಕಾರಸ್ಥರ ಪರವಾಗಿ ಅಧಿಕಾರಿಗಳು ಕೂಡ ಕೆಲಸ ಮಾಡ್ತಕ್ಕಂಥದ್ದು, ರಾಜಕೀಯ ಹಸ್ತಕ್ಷೇಪ ಮಾಡಿಕೊಂಡು ಇವತ್ತು ಕೆಲಸ ಮಾಡ್ತಕ್ಕಂಥದ್ದು ನಾವು ಗಮನಿಸ್ತಾ ಇದೆ. ಇಂದಿರಾ ಕ್ಯಾಂಟೀನ್ ಬಳಿ ನಿರ್ಮಾಣ ಮಾಡಿರ್ತಕ್ಕಂಥ ತೊಂಬತ್ಮೂರು ಸ್ಟಾಲ್ಗಳೇನಿದೆ, ಆ ಸ್ಟಾಲ್ಗಳು ಅಸಮರ್ಪಕವಾಗಿದೆ ಮತ್ತು ಅವೈಜ್ಞಾನಿಕವಾಗಿದೆ. ಅಲ್ಲಿ ಹಣ್ಣು ಮತ್ತು ತರಕಾರಿ ವ್ಯಾಪಾರ ಮಾಡುವಂತಹ ವ್ಯಾಪಾರಿಗಳಿಗೆ ಉಪಯುಕ್ತವಾದಂಥ ರೀತಿಯಲ್ಲಿ ಅಲ್ಲಿ ಆ ವಲಯವನ್ನು ನಿರ್ಮಾಣ ಮಾಡಲಿಲ್ಲ. ಮತ್ತು ಅದರ ಜೊತೆಯಲ್ಲಿ ಆ ಒಂದು ವಲಯ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಗುಣಮಟ್ಟವು ಕೂಡ ಅತ್ಯಂತ ಕಳಪೆ ಮಟ್ಟದ್ದು ಮತ್ತು ಅಲ್ಲಿ ನಾವು ಆರಂಭ ಮಾಡುವಂಥ ಸಂದರ್ಭದಲ್ಲಿ ಆ ಇಂಜಿನಿಯರನ್ನು ಕರೆಸಿ ನಾವು ಅಲ್ಲಿನ ಆ ಕಾಮಗಾರಿಯ ಗುಣಮಟ್ಟ ಬಗ್ಗೆ ನಾವು ಹೇಳಿದೆವು. ನಾಲ್ಕು ಆರರ ಬದಲಿಗೆ ಅಲ್ಲಿ ಅವರ ಸೈಜ್ಗಳೇನಿದೆ, ಅವರ ಆ ಜಾಗ ಕೊಡುವಂಥದ್ದು ಕಾನೂನು ಪ್ರಕಾರ ಅಷ್ಟು ಅಲ್ಲಿ ಜಾಗವನ್ನು ಕೊಟ್ಟಿಲ್ಲ ಒಂದೆಡೆ. ಇನ್ನೊಂದು ಆ ಕಳಪೆ ಕಾಮಗಾರಿಯನ್ನು ಮಾಡಿ ಅಲ್ಲಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇನ್ನೊಂದು ಕಡೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ನಾವೇನು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಕಳೆದ ಮೂರು ವರ್ಷದಿಂದ ಏನು ಬೀದಿ ವ್ಯಾಪಾರಿಗಳಿಗೆ ವಂಚನೆ ಮಾಡ್ತಾ ಬಂದಿದೆ. ಇವತ್ತು ತೊಂಬತ್ಮೂರು ಜನರಿಗೆ I D card ಕೊಟ್ಟಿದ್ದೇವೆ ಅಂತ ಹೇಳುವಂಥವ್ರು ಎರಡು ಸಾವಿರದ ಇಪ್ಪತ್ತ ಮೂರು ನವೆಂಬರ್ ಒಂದನೇ ತಾರೀಕಿಗೆ ನಾವು ನಮ್ಮ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಸಾಂಕೇತಿಕವಾಗಿ I D ಕಾರ್ಡನ್ನು ಬಿಡುಗಡೆ ಮಾಡಲಾಗಿತ್ತು. ಹತ್ತು ಜನರಿಗೆ ಅವತ್ತು ಸಾಂಕೇತಿಕವಾಗಿ ಕೊಟ್ಟಿದ್ರು. ಉಳಿದವರಿಗೆ ಈ ಬಿ ಜೆ ಪಿ ನಗರಾಡಳಿತ I D ಕಾರ್ಡನ್ನು ಕೊಡದೆ ವಿಳಂಬ ಮಾಡಿರ್ತಕ್ಕಂಥದ್ದು ಮತ್ತು ರಾಜಕೀಯ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇವತ್ತು ನಾವು ನಮ್ಮ ಬೇಡಿಕೆ ಸ್ಪಷ್ಟವಾಗಿದೆ. ನಾವು ಹೋರಾಟ ಮಾಡ್ತಕ್ಕಂಥದ್ದು ಈ ಬೀದಿ ಬದಿ ಬಡ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ. ಇವತ್ತು ನಿನ್ನೆ ನಾವು ಮಾಡಿರ್ತಕ್ಕಂಥ ಹೋರಾಟ ಅಲ್ಲ. ಎರಡು ಸಾವಿರದ ಹನ್ನೊಂದರಿಂದ ನಿರಂತರವಾಗಿ ಕೆಂಬಾವುಟದ ಮೂಲಕ ಸಿ ಐ ಟಿ ನ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಆ ಹೋರಾಟವನ್ನು ನಾವು ಮುನ್ನಡೆಸ್ತಾ ಇದ್ದೇವೆ, ಮುಂದುವರಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಬೀದಿ ಬದಿ ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರ ಸಂಘ C I T U Mangaluru ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲ ಬೀದಿ ವ್ಯಾಪಾರಸ್ಥರನ್ನ ಸಮಗ್ರ ಬೀದಿ ವ್ಯಾಪಾರಸ್ಥರ ಸಮೀಕ್ಷೆ ಆಗಬೇಕು. ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರಲ್ಲಿ ಆಗಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಸಾವಿರದ ಐವತ್ಮೂರು ಜನರ ಸಮೀಕ್ಷೆ ಮಾಡಲಾಗಿತ್ತು. ಆ ಸಾವಿರದ ಐವತ್ಮೂರು ಜನರಲ್ಲಿ ಅರ್ಹರನ್ನ ಕೂಡ I D ಕಾರ್ಡಿಗೆ ಕೆಲವರನ್ನ ಕೈ ಬಿಟ್ಟಿದ್ದಾರೆ, ರಾಜಕೀಯ ಕಾರಣಕ್ಕಾಗಿ ಕೈ ಬಿಟ್ಟಿರ್ತಕ್ಕಂಥದ್ದು. ಈಗ ನಾವು ಜುಲೈ ತಿಂಗಳವರೆಗೆ, ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳವರೆಗೆ ಸಮೀಕ್ಷೆ ಆಗಿದೆ. ಸಮೀಕ್ಷೆ ಆದವರನ್ನೆಲ್ಲರಿಗೂ ಕೂಡ I D ಕಾರ್ಡನ್ನು ಕೊಡಿಸಲಿಕ್ಕೆ ಕೆಲಸ ಮಾಡಬೇಕು ಅಂತ ನಾವು ಒತ್ತಾಯವನ್ನು ಮಾಡುವಂಥದ್ದು. ಅದರ ಜೊತೆಯಲ್ಲಿ ಇವತ್ತು ಆರುನೂರ ಅರವತ್ತೇಳು ಪಟ್ಟಿಯಲ್ಲಿ ಅಂದರೆ ಸೆಂಟ್ರಲ್ ಮಾರ್ಕೆಟ್ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವರು ವ್ಯಾಪಾರಸ್ಥರು, ಅವರು ವಯಸ್ಸಾದವರು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಂಥವರು, ಅಲ್ಲಿ ವ್ಯಾಪಾರಕ್ಕೆ ಬರದವರು ಬಹಳ ಜನ ಇದ್ದಾರೆ. ಅವರ ಜಾಗದಲ್ಲಿ ಇವತ್ತು ರಾಜಕೀಯ ಹಸ್ತಕ್ಷೇಪ ಮಾಡಿ ರಾಜಕೀಯ ಒತ್ತಡಕ್ಕೊಳಗಾಗಿ ಇವತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು ಟಿ ವಿ ಸಿ ಎಲ್ ಅನುಮೋದನೆ ಆಗದೇನೆ ಇವತ್ತು ಕೆಲವರ ಹೆಸರನ್ನ ಸೇರ್ಪಡೆ ಮಾಡ್ತಕ್ಕಂಥದ್ದು, ಕೆಲವರನ್ನ ಕೈ ಬಿಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇವತ್ತು ಸಾವಿರದ ಐವತ್ಮೂರು ಜನರಲ್ಲಿ ಅನೇಕ ಜನ ಅಂಗವಿಕಲರಿದ್ದಾರೆ, ಗಂಡ ಇಲ್ಲದಂಥ ವಿಧವೆಯರಿದ್ದಾರೆ, ಅಶಕ್ತರಿದ್ದಾರೆ, ಆರೋಗ್ಯದಲ್ಲಿ ಆ ಸಮಸ್ಯೆ ಇರ್ತಕ್ಕಂಥದ್ದು, ಅವರೆಲ್ಲರಿಗೂ ಕೂಡ ಅವರನ್ನ ಕೈ ಬಿಟ್ಟಿರ್ತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅವರೆಲ್ಲರಿಗೂ ಕೂಡ I D card ಕೊಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಮಹಾನಗರ ಪಾಲಿಕೆ ಮತ್ತು ಮಹಾನಗರ ಪಾಲಿಕೆ ಆಚೆ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯ ಬದಿಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವರಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಕಿರುಕುಳವನ್ನು ನಿಲ್ಲಿಸಬೇಕು. ಅವರನ್ನು ಕೂಡ ಆ ಆಯಾ ಆ ಹೆದ್ದಾರಿಗಳು ಬರುವಂಥ ಆಯಾ ಆ ಸ್ಥಳೀಯ ಸಂಸ್ಥೆಗಳು ಬರುವಂಥ ಜಾಗದಲ್ಲಿ ಅವರನ್ನು ಸಮೀಕ್ಷೆ ಮಾಡಿ ಅವರಿಗೂ ಕೂಡ I D ಕಾರ್ಡನ್ನು ಕೊಡುವಂಥ ಕೆಲಸ ಮಾಡಬೇಕು. ಒಂದು ವ್ಯಕ್ತಿ ಮೊನ್ನೆ ಮೇಯರನ್ನ ಭೇಟಿ ಮಾಡಿದಂಥ ವ್ಯಕ್ತಿಯನ್ನ, ಮೇಯರಿಗೆ ಶಾಲ ಹಾಕಿದಂಥ ವ್ಯಕ್ತಿಗೆ ಇವತ್ತು ಆತನ ಜಾಗವನ್ನು ಬಿಟ್ಟು ಬೇರೆಯವರು ಮಾಡುವಂಥ ಜಾಗದಲ್ಲಿ ಕೂತು ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ರೀತಿಯಾದಂಥ ಅವರ ಪಕ್ಷದ ಕಾರ್ಯಕರ್ತರಿಗೆ, ಅವರ ಬೆಂಬಲಿಸ್ತಕ್ಕಂಥವರಿಗೆ, ಅವರನ್ನು ಹಿಂಬಾಲಿಸ್ತಕ್ಕಂಥವರಿಗೆ ಒಂದು ನ್ಯಾಯ ಆದರೆ ಬಡ ಬೀದಿ ವ್ಯಾಪಾರಿಗಳಿಗೆ ಇನ್ನೊಂದು ನ್ಯಾಯ ಅಂತ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಸಿ ಐ ಟಿ ಕೆಂಬಾವುಟದೊಂದಿಗೆ ಹೋರಾಟ ಮಾಡ್ತದೆ. ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ನಾವು ಹೋರಾಡ್ತೇವೆ. ಇವತ್ತು ವಾರದ ಸಂತೆಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ, ಪುರಭವನದ ಹೊರಗಡೆ ವ್ಯಾಪಾರ ಮಾಡ್ತಕ್ಕಂಥ, ಅನೇಕ ವರ್ಷದಿಂದ ವ್ಯಾಪಾರ ಮಾಡ್ತಕ್ಕಂಥ ಬಡ ಬೀದಿ ವ್ಯಾಪಾರಸ್ಥರಿದ್ದಾರೆ. ಅವರನ್ನು ಕೂಡ ಇವತ್ತು ಈ ಮಹಾನಗರ ಪಾಲಿಕೆಯ ಪಟ್ಟಣ ವ್ಯಾಪಾರ ಸಮಿತಿಯೊಳಗೆ ಅವರನ್ನು ಸಮೀಕ್ಷೆ ಮಾಡಬೇಕು, ಅವರಿಗೆ I D card ಕೊಡಬೇಕು, ಅವರಿಗೆ ಕೂಡ ನ್ಯಾಯ ಸಿಗಬೇಕು. ವಾರದ ಒಂದು ದಿನ ದುಡಿದು ಬದುಕುವಂಥ ಅನೇಕ ಜನರಿದ್ದಾರೆ. ಅವರ ಕೂತುವ ಕೂರುವಂಥ ಜಾಗದಲ್ಲಿ ವಲಯ ಮಾಡಿದರೆ ಅವರಿಗೆ ಅನ್ಯಾಯ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಅವರ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ಅವರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಇವತ್ತಿನ ಹೋರಾಟ. ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಇವತ್ತು ಮಳೆ ಇದ್ರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ವ್ಯಾಪಾರಸ್ಥರು ಬಂದು ಸೇರಿದ್ದಾರೆ. ಅವರೆಲ್ಲರ ಪರವಾಗಿ ನಾವು ಖಂಡಿತವಾಗಿಯೂ ಹೋರಾಟ ಮಾಡ್ತೀವಿ.
ನಾನೊಂದು ಅಂಗವಿಕಲಾಗಿ ಇದು ಮಾಡಿದ್ದು. ಇವರು ಹಣಕ್ಕೋಸ್ಕರ ಎಲ್ಲ ಮಾಡೋದು. ಆಸಿಫ್ ಬಾವ ಮತ್ತು ಹರೀಶ್ ಪೂಂಜಾ ಮತ್ತು ಅವರ ಸಿಬ್ಬಂದಿಗಳೆಲ್ಲರೂ ಇದ್ದಾರೆ. ಮತ್ತು ಈಗ ಸಹ ಅಲ್ಲಿ ಬ ಬರುವುದಾದರೆ ನಾನು ತೋರಿಸ್ತೇನೆ. ಯಾವುದೇ ನನಗೆ ಐ ಡಿ ಕಾರ್ಡ್ ಏನು ಕೊಡಲಿಲ್ಲ. ನಗರ ಪಾಲಿಕೆ ಸಹ ಹೋಗಿದ್ದು ಹೋದೆವು, ಏನು ಕೊಡಲಿಲ್ಲ ನನಗೆ. ನಾನು ಆರು ವರ್ಷದಿಂದ ಅಂಗವಿಕಲಾಗಿ ಆಕ್ಸಿಡೆಂಟ್ ಆಗಿ ಅಂಗವಿಕಲ ಆದೆ. ಆರು ಆರು ವರ್ಷ ಐದು ತಿಂಗಳಾಯಿತು. ವ್ಯಾಪಾರ ನಿಲ್ಲಿಸಿ ಆರು ತಿಂಗಳಾಯಿತು. ವ್ಯಾಪಾರ ಏನಿಲ್ಲ, ಐದು ತಿಂಗಳಲ್ಲಿ ಮಾಡಿದ್ದೇನೆ ನಾನು. ನನ್ನನ್ನು ಅಲ್ಲಿ ಕೂತ್ಕೊಳ್ಳಿಕ್ಕೆ ಬಿಡಲಿಲ್ಲ. ಐ ಡಿ ಕಾರ್ಡ್ ಕೊಡಬೇಕು. ಮತ್ತು ಅಲ್ಲಿ ಇದ್ದವರ ಜಾಗ ಬಾಡಿಗೆ ಕೊಡ್ತಾ ಇದ್ದಾರೆ, ಅದನ್ನು ನಗರ ಪಾಲಿಕೆಯವರು ಅಧಿಕಾರಿ ಬಂದು ಇದು ಮಾಡಬೇಕು. ಮತ್ತು ನನ್ನನ್ನು ಎಬ್ಬಿಸಲಿಕ್ಕೆ ಸಹ ನಗರ ಪಾಲಿಕೆದವರು ಬಂದರು. ಮತ್ತು ಇಮ್ತಿಯಾಜ್ ಮಾತಾಡಿ ನಿಲ್ಲಿಸಿದ. ಮತ್ತು ಅವರೆಲ್ಲ ಆಸಿಫ್ ಬಾವ ಮತ್ತು ಅಲ್ಲಿ ನನಗೆ ತುಂಬ ಕಿರುಕುಳ ಕೊಟ್ಟರು. ನಾನೊಂದು ಅಂಗ ಅಂಗವಿಕಲಾಗಿ ಮತ್ತು ಯಾರಿಗೆ ಇದು ಮಾ ಆಗಬಾರ್ದಂತ ಹೇಳಿ ಉಂಟಲ್ಲ, ನಾನು ಖಾಲಿ ಮಾಡಿ ಕೊಟ್ಟೆ.
ಆದರೆ ನಮಗೆ ಒಂದು ಹೆದರಿಕೆ, ಇವರು ಯಾವಾಗ ಬರ್ತಾರೆ ಅಂತೇಳಿಕೊಂಡು. ಆ ಆದ ಕಾರಣ ನಾವು ಐಟಮ್ ಏನು ತುಂಬ ಹಾಕುವಾಗೆ ಇಲ್ಲ ಈಗ, ಎಷ್ಟು ಬೇಕು ಅಷ್ಟೇ. ಇವರು ಒಂದು ವೇಳೆ ಸಡನ್ ಬಂದರೆ ಅದು ನಮ್ಮದು ಫುಡ್ಡು ಹಾಳಾಗ್ತದೆ. ಅದಕ್ಕೆ ಬೇಕಾಗಿ ನಮಗೆ ಹೆದರಿಕೆ. ಅದಕ್ಕೆ ಬೇಕಾಗಿ ನಮಗೆ ಐ ಡಿ ಕಾರ್ಡ್ ಒಂದು ಗೌರ್ಮೆಂಟ್ ಇದು ಮಾಡಿದರೆ ನಮಗೆ ಧೈರ್ಯದಲ್ಲಿ ಒಂದು ವ್ಯಾಪಾರ ಮಾಡ್ಬೋದಲ್ಲ. ನಮಗೆ ಹೇಳಲಿಕ್ಕೆ ಆಗುದಿಲ್ಲ ಯಾವ ಟೈಮಲ್ಲಿ ಬರ್ತಾರೆ ಎಂತ ಅಂತೇಳಿ. ಆದರೆ ನಮಗೆ ಇದೇ ಒಂದು ಜೀವನ ಮಾಡಲಿಕ್ಕೆ, ನಮಗೆ ಬೇರೆ ಕೆಲಸ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಇದೇ ನನಗೆ ಅಡಿಗೆ ಮಾಡುವುದು ಒಂದೇ ಮಾತ್ರ ಗೊತ್ತು.
ಎರಡು ತಿಂಗಳ ಹಿಂದೆ ನಮ್ಮದು ಬಂದಾಗಿತ್ತು, ನಮಗೆ ತುಂಬ ಕಷ್ಟ ಆಯಿತು. ಅದು ಆದರೆ ನಮಗೆ ಒಳ್ಳೆಯ ಜೀವನ ನಡೀತದೆ. ದಿವಸಕ್ಕೆ ಒಂದು ನೂರು ನೂರ ಐವತ್ತು ಸಿಗ್ತದೆ ಅಷ್ಟೇ, ಜಾಸ್ತಿ ಇಲ್ಲ. ನಮಗೊಂದು ಐ ಡಿ ಕಾರ್ಡ್ ಬೇಕು, ಅದು ಇದ್ದರೆ ನಮಗೆ ಹಾಕಲಿಕ್ಕೆ ಒಂದು ಧೈರ್ಯ ಆಗ್ತೈತೆ, ಇಲ್ಲಾದರೆ ಇಲ್ಲ. ಈಗ ಎಂತ ಮಾಡ್ಬೇಕಂತೇಳಿ ಸರ್ ಹತ್ರ ತುಂಬ ಕೇಳ್ಕೊತಾ ಇದ್ದೀವಿ ನಾವು. ಈಗ ನಾವು ಗಂಡ ಹೆಂಡತಿ ಅದ್ರ ಮೇಲೆ ಜೀವನ ಮಾಡಬೇಕು. ಮನೆ ಬಾಡಿಗೆ ಸಹ ಐದು ಸಾವಿರ ಕಟ್ಟಬೇಕು. ಎಲ್ಲ ಅದ್ರಿಂದ ಮೇಲೆ ಮಾಡ್ಕೋಬೇಕಾದ್ರೆ ನಮ್ಗೆ ತುಂಬ ಕಷ್ಟ ಆಗಿದೆ ನೋಡಿ. ಈಗ ಹದಿನೈದು ಬರೋ ತಿಂಗಳು ಐದು ತಾರೀಕಿಗೆ ಒಂದು ಸಲ ಬರ್ತೀವಿ ಅಂತ ಹೇಳ್ತಾರೆ. ವಾರದಲ್ಲಿ ಕಂಟಿನ್ಯೂ ಬರ್ತಾರೆ ಅಲ್ಲಿ ನಮ್ಮನ್ನು ಎಬ್ಬಿಸ್ಲಿಕ್ಕೆ. ಯಾವ ಟೈಮ್ದಲ್ಲಿ ನಾವು ಗಾಡಿ ಹಿಂದೆ ಇಡ್ಬೇಕು ಅನ್ನೋದು ಗೊತ್ತಿಲ್ಲ. ಒಂದು ಸಲ ಪೆಂಡ್ಲಾಕಿನ ಇದು ಕಂಪೌಂಡ್ ಹತ್ರ ಇಟ್ಟರೆ ಅಲ್ಲಿ ಸೂಪರ್ವೈಸರ್ ಹೇಳಿದರು, ಇದು ತೊಗೊಂಡು ಹೋಗಿ ನೀವು, ಅವ್ರು ಬಂದು ಕೊಂಡು ಹೋದರೆ ನಮಗೆ ಗೊತ್ತಿಲ್ಲ ಅಂತ ಹೇಳಿದರು. ಅದಕ್ಕೆ ಹೆದರಿ ಅವ್ರ ಗಾಡಿ ಸಹ ಅವರಿಗೆ ಕೊಟ್ಟು ನಮ್ಮ ಐಟಮ್ ಎಲ್ಲ ಗಾಡಿಯಲ್ಲಿ ಹಾಕ್ಕೊಂಡು ನಮ್ಮ ಮನೆಗೆ ಕೊಂಡು ಹೋದೆವು ನಾವು.
ಈಗ ಅಲ್ಲಿ ಮಾರ್ಕೆಟು ಕೆಲಸ ಆಗಾಕತ್ತು, ಅಲ್ಲಿಂದ ನಮ್ಮನ್ನು ಕಿತ್ತು ಇಲ್ಲಿಗೆ ಹಾಕಿದರು. ಈಗ ವಾರಕ್ಕೊಂದು ಸಲ ಇಲ್ಲಿ ಮಾಡ್ತೀವಿ. ಅವ್ರು ಮಾಡುವಾಗ ಇಪ್ಪತ್ತು ರೂಪಾಯಿ ಕೊಡು, ಮತ್ತು ಹಣ ಪಿಕ್ನಿಕ್ ಕಟ್ಲಿಕ್ಕೆ ಅಂದ್ರೆ ನಾವು ಯಾಕೆ ಅವರು ಇನ್ನೊಬ್ಬ ಸಂಘದವ್ರು ಮಾಡ್ತಿರ್ತಾರೆ ಸರ್. ಅವರು ಹೇಗೆ ಅಂತೇಳಿ ಐ ಡಿ ಕಾರ್ಡ್ ಕೊಡೋಲ್ಲ, ನಿಮಗೆ ಜಾಗ ಕೊಡೋಲ್ಲ, ನಿಮ್ಮನ್ನು ಇಲ್ಲಿಂದ ಕೇಳಿಸ್ತೀವಿ ಅಂತೇಳಿ ಅದಕ್ಕೆ ಹಾಕ್ತಾರೆ. ಅದಕ್ಕೆ ನಾವು ಎಲ್ಲಿ ಹೋಗ್ಬೇಕು? ಈಗ ನಮ್ಗೆ ಬ ಎಲ್ಲ ಇಮ್ರಾಜ್ ಸರು, ಸುನೀಲ್ ಸರ್ ನಮ್ಗೆ ಇದು ಆದದ್ದು. ಈಗ ನಾವು ಇಷ್ಟು ವರ್ಷದಿಂದ ಎರಡು ಸಾವಿರದ ಮೂರರಿಂದ ಮಾಡ್ಕೊತ ಬಂದೆವು. ಹಾಂ, ಇಪ್ಪತ್ತು ರೂಪಾಯಿ ಬ್ಯಾ ಸಾಯಂಕಾಲ ಕೊಡೋದು, ಮತ್ತು ಪಿಕ್ನಿಕ್ ಕಟ್ಬೇಕಂತ ಹೇಳ್ತಿ ಕಟ್ಟಂತ ಹೇಳ್ತಾರೆ. ಒಮ್ಮೆ ಆಗ್ತೈತಿ, ಒಮ್ಮೆ ಆಗೋದಿಲ್ಲ ಸರ್. ಅದು ಕಟ್ಟಲಿಕ್ಕೆ ಕಷ್ಟ ಆಗತ್ತೆ. ಇವು ಇಷ್ಟು ಮಾಡಿ ಈಗ ಈ ಐತಾರ ಬಂದು ನೀವು ಇಲ್ಲ ಇವಾಗ ದುಡ್ಡು ಕಟ್ಲಿಕ್ಕಾದ್ರೆ ನಿಮ್ಗೆ ಐ ಡಿ ಕಾರ್ಡ್ ಕೊಡೋದಿಲ್ಲ, ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು ಮಾಡಿಸ್ತೀವಿ ಅಂತೇಳಿ ಹೆದರಿಕೆ ಹಾಕಕತ್ತಾರ. ಈಗ ನಾವು ಎಲ್ಲಿ ಹೋಗ್ಬೇಕು ಸರ್ ಅದಕ್ಕೆ? ಹಾಂ, ಇಲ್ಲ ಅಭಿಷೇಕ ಬರ್ತಾರೆ ಸರ್. ಬರುವಾಗ ಇವ್ರು ಬಂದರು, ಆಗ ಬಂದು ಈಗ ಸ ಮಧ್ಯಾಹ್ನ ಬಂದರು. ಮಧ್ಯಾಹ್ನ ಬರುವಾಗ ಅವ್ರು ಬಂದು ಎಲ್ಲ ಅವ್ರು ಮುಟ್ಟಬೇಡ ಅಂತೇಳಿ ಕಳಿಸಿದರು ಸಂಡೇ. ಅದಕ್ಕೆ ಈಗ ನಾವು ಎಲ್ಲಿ ಹೋಗ್ಬೇಕು? ಈಗ ನಾವು ಎಷ್ಟು ದಿವಸ ಮಾಡ್ಕೊತ ಬಂದವ್ರು, ನಾವು ಆರು ಜನ ಮಾಡಿದ್ರು ಫಸ್ಟ್ಗೆ ಅಲ್ಲಿಂದ ಎಬ್ಬಿಸ್ತವ್ರು. ನಾವು ಆರು ಜನ ಆರು ಜನ ಬಂದು ಇಲ್ಲಿ ಸೆಟ್ ಆದ್ವಿ. ಆಮೇಲೆ ಇವು ತರಕಾರಿ ಅವರು ಆಮೇಲೆ ಬಂದು ಇವ್ರು ಕುತ್ಕೊಂಡಾರ. ಇವ್ರು ಕುತ್ಕೊಂಡು ಆ ಸಂಘ ಮಾಡ್ಕೊಂಡು ಇವ್ರು ಇರ್ತಾರೆ.
ಮತ್ತೆ ಕ್ಲೀನ್ ಇಟ್ಟಿದ್ದೇವೆ, ಏನು ಗಲೀಜೇನಿಲ್ಲ. ನಾವು ನಮ್ಮ ಅಂಗಡಿ ಕ್ಲೀನ್ ಉಂಟು. ಹೆಚ್ಚೊತ್ತೇನಿಲ್ಲ, ಒಂದು ಐದು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಅಷ್ಟೇ ವ್ಯಾಪಾರ ಮಾಡೋದು. ಅಂದರೆ ಆಗುದಿಲ್ಲ ಅವರಿಗೆ. ನಾವು ತೆಗೆದಿಟ್ಟಿದ್ದು, ಅವರು ಮೊನ್ನೆ ಹೇಳಿ ಹೋಗಿದ್ರು ಇಡಬಾರ್ದಂತ, ಮತ್ತೆ ನಾವು ಇಟ್ಟದ್ದು. ಈಗ ಮನೆ ಬಾಡಿಗೆ ಮನೆ, ಮತ್ತೆಂತ ಉಂಟು ಜೀವನ ಮಾಡಲಿಕ್ಕೆ? ಏನಿಲ್ಲ ಅಲ್ಲ.